ಆ, ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ಬಹಳ ತ್ರಿಕೋನ ಸ್ಪರ್ಧೆ, ಜಿದ್ದಾಜಿದ್ದಿ.
ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಬೂತ್ ಮಟ್ಟದಲ್ಲಿ, ಶಕ್ತಿ ಕೇಂದ್ರ ಮಟ್ಟದಲ್ಲಿ, ಮಹಾಶಕ್ತಿ ಕೇಂದ್ರ ಮಟ್ಟದಲ್ಲಿ, ಮಂಡಲ ಮಟ್ಟದಲ್ಲಿ ಇಡೀ ಕ್ಷೇತ್ರ ವ್ಯಾಪಿ ಜನಸಾಮಾನ್ಯರ ಭಾವನೆಗಳನ್ನು ಅರ್ಥ ಮಾಡಿಕೊಂಡಾಗ, ಯುವಕರ ರಣೋತ್ಸವವನ್ನು ಅರ್ಥ ಮಾಡಿಕೊಂಡಾಗ, ರಾಷ್ಟ್ರಭಕ್ತ ಮಹಿಳೆಯರೆಲ್ಲ ಒಟ್ಟಾಗಿ ಒಂದಾಗಿ ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಿ ಆಗಬೇಕು ಅನ್ನುವಂಥ ಆಶಯವನ್ನು ಕಂಡಾಗ ನಿಶ್ಚಯವಾಗಿ ಬಹುದೊಡ್ಡ ಅಂತರದಲ್ಲಿ ಭಾರತೀಯ ಜನತಾ ಪಕ್ಷದ ನಮ್ಮ ಅಭ್ಯರ್ಥಿ ರಾಘವೇಂದ್ರ ಅವರು ಗೆಲ್ತಾರೆ ಅನ್ನುವಂಥ ವಿಶ್ವಾಸವನ್ನು ಹೊಂದಿದ್ದೇವೆ. ಇವತ್ತು ಮನೆ ಮನೆಗೆ ಭೇಟಿ ಕೊಟ್ಟಿದ್ದೆ, ಮತದಾರರನ್ನ ಮಾತ ಮಾತನಾಡಿಸಿದ್ದೆ. ಎಲ್ಲರೂ ಕೂಡ ಒಟ್ಟಾಗಿ ಒಂದಾಗಿ ಈ ದೇಶವನ್ನು ಮುನ್ನಡೆಸಬಲ್ಲಂಥ, ಈ ದೇಶವೊಂದಕ್ಕೆ ಭಯೋತ್ಪಾದನೆ ನಿಯಂತ್ರಣಕ್ಕೆ ತರಬಲ್ಲ, ದೇಶದಲ್ಲಿ ಗಡಿಯನ್ನು ಭದ್ರಗೊಳಿಸಿ ಭಾರತದ ನೂರ ನಲವತ್ತಾರು ಕೋಟಿ ಜನರಿಗೆ ನೆಮ್ಮದಿಯ ಬದುಕನ್ನು ಕಟ್ಟಿಕೊಡಬಲ್ಲಂಥ ಸಾಮರ್ಥ್ಯ ಇರುವುದು ನರೇಂದ್ರ ಮೋದಿಯವರಿಗೆ ಮಾತ್ರ ಅನ್ನೋದು ವ್ಯಾಪಕವಾಗಿ ಪ್ರಚಾರ ಆಗಿದೆ. ಆ ಹಿನ್ನೆಲೆಯಲ್ಲಿ ಭಾರತದ ಭವಿಷ್ಯವನ್ನು ಬರುವಂಥ ಈ ಚುನಾವಣೆಯಲ್ಲಿ ರಾಘವೇಂದ್ರ ಬಹುದೊಡ್ಡ ಅಂತರದಲ್ಲಿ ಗೆಲ್ತಾರೆ ಮತ್ತು ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಿ ಆಗ್ತಾರೆ ಅನ್ನುವಂಥ ಸ್ಪಷ್ಟ ಸಂದೇಶಗಳು ಮನೆ ಮನೆಯಲ್ಲಿ ಮೂಡ್ತಾ ಇದೆ.
ಬಂಗಾರಪ್ಪನ ಮಗಳು, ರಾಜ್ಕುಮಾರ್ ಕುಟುಂಬದ ಸೊಸೆ, ಈಶ್ವರಪ್ಪನ ವಿರೋಧ.
ಇಲ್ಲಿ ಮಗಳು ಮಗ ಪ್ರಶ್ನೆ ಯಾವುದು ಬರ್ತಾ ಇಲ್ಲ. ಇಲ್ಲಿ ಚುನಾವಣೆ ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಮಧ್ಯೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ನರೇಂದ್ರ ಮೋದಿಯವರು ಪ್ರಧಾನಿ ಆಗಬೇಕಾ, ರಾಹುಲ್ ಗಾಂಧಿ ಪ್ರಧಾನಿ ಆಗಬೇಕಾ ಅನ್ನೋ ಚರ್ಚೆ ಮನರಲ್ಲಿರೋದು. ದೇಶವನ್ನು ಮುನ್ನಡೆಸುವಂಥ ಸಾಮರ್ಥ್ಯ ಯಾರಿಗಿದೆ, ನರೇಂದ್ರ ಮೋದಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ ಅಂತೇಳಿ ಮನೆ ಮನೆಗೆ ಹೋದಾಗ ಹೇಳ್ತಾರೆ. ಸಣ್ಣ ಸಣ್ಣ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದವರು, ವಿದ್ಯಾವಂತರು, ಬುದ್ಧಿವಂತರು, ಮುಗ್ಧರು, ರೈತರು ಎಲ್ಲದು ಒಂದೇ ದನಿ. ದೇಶ ಮುನ್ನಡೆಸಬೇಕಾದ್ರೆ ನರೇಂದ್ರ ಮೋದಿ ಪ್ರಧಾನಿ ಆಗಬೇಕಂತೇಳಿ. ಆ ಕಾರಣಕ್ಕೆ ವ್ಯಕ್ತಿಗಳಿಗಿಂತ ಹೆಚ್ಚಾಗಿ ರಾಷ್ಟ್ರವೇ ಮುನ್ನೆಲೆ ಬರ್ತಾ ಇದೆ. ಬಿ ಜೆ ಪಿ ಗೆಲ್ಲುತ್ತೆ, ರಾಘವೇಂದ್ರ ಗೆಲ್ತಾರೆ, ಮೋದಿ ಪ್ರಧಾನಿ ಆಗ್ತಾರೆ.
ಈಶ್ವರಪ್ಪ ಈಶ್ವರಪ್ಪ
ಈಗ ಈಶ್ವರಪ್ಪ ನಮಗೆ ಹೇಳಿಕೊಟ್ಟದ್ದು ಏನಂತ ಹೇಳಿದರೆ, ಭಾಳ ದೊಡ್ಡರವರು, ಅವ್ರ ಬಗ್ಗೆ ಪ್ರತಿಕ್ರಿಯೆ ಮಾಡೋದಿಲ್ಲ. ಈ ರಾಷ್ಟ್ರ ಮುನ್ನಡೆಸಬೇಕಾದ್ರೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಬೇಕು ಅಂತೇಳಿ ಈಶ್ವರಪ್ಪ ನಮ್ಗೆ ಹೇಳಿಕೊಟ್ಟವರು. ಹಾಗಾಗಿ ನರೇಂದ್ರ ಮೋದಿ ಪ್ರಧಾನಿ ಆಗಬೇಕಾದ್ರೆ ಬಿ ಜೆ ಪಿ ಗೆಲ್ಲಬೇಕನ್ನುವಂಥ ತೀರ್ಮಾನ ಇದೆ.
ನಾನು ಮೋದಿಗೆ ಕೈ ಎತ್ತೇನೆ ಹೇಳ್ತಾರೆ.
ಅವರವ್ರದ್ದು ಅವ್ರ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ಕೊಡೋದಿಲ್ಲ ನಾನು. ಬಿ ಜೆ ಪಿ ಗೆದ್ದರೆ ಮೋದಿ ಪ್ರಧಾನಮಂತ್ರಿ ಆಗ್ತಾರೆ ಅನ್ನುವ ಕಾರಣಕ್ಕೆ ದೇಶ ಗೆಲ್ಲಬೇಕಾದ್ರೆ ಮೋದಿ ಗೆಲ್ಲಬೇಕು, ಮೋದಿ ಗೆಲ್ಲಬೇಕಾದ್ರೆ ಬಿ ಜೆ ಪಿ ಗೆಲ್ಲಬೇಕು, ಬಿ ಜೆ ಪಿ ಗೆಲ್ಲಬೇಕಾದ್ರೆ ರಾಘವೇಂದ್ರ ಗೆಲ್ಲಬೇಕು.
ಈ ಪ್ರ- ಪ್ರಜ್ವಲ್ ಪ್ರಕರಣದ ನಂತರ ನಿಮ್ಮ ವೇಗಕ್ಕೆ ಸ್ವಲ್ಪ ಹಿನ್ನಡೆ ಆಗಿದೆ ಈಗ ಉಳಿದ ಹದಿನಾಲ್ಕು ಕ್ಷೇತ್ರದ ಪ್ರಚಾರದಲ್ಲಿ.
ಈಗ ಕಾನೂನು ಕಾಯ್ದೆ ದೇಶದಲ್ಲಿ ಜಗತ್ತಿನಲ್ಲಿ ತಪ್ಪು ಮಾಡುವವರು ಸರಿ ಮಾಡುವವರು ಸಾವಿರಾರು ಜನ ಇದ್ದಾರೆ. ಯಾರೇ ತಪ್ಪು ಮಾಡಿದ್ರು ಕಾನೂನು ಅವ್ರನ್ನ ಶಿಕ್ಷಿಸುತ್ತೆ. ನಮಗೂ ಚುನಾವಣೆ ಅದಕ್ಕೂ ಚುನಾವಣೆಗೂ ಸಂಬಂಧ ಇಲ್ಲ. ಈ ಚುನಾವಣೆ ನಡೀತಾ ಇರೋದು ರಾಷ್ಟ್ರೀಯತೆ ವಿಚಾರದ ಮೇಲೆ. ವ್ಯಕ್ತಿಗಳು ಯಾರಾದರೂ ತಪ್ಪು ಮಾಡಿದ್ರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ, ಅದು ನಿಮ್ಮ ಹತ್ರ ಅಧಿಕಾರ ಇದೆ, ಏನು ಬೇಕಾದರೂ ಮಾಡಿ, ನಾವೇನು ಹೇಳಿಲ್ಲ.
ಆದ್ರೆ ರಾಷ್ಟ್ರ ಮಟ್ಟದಲ್ಲಿ ಮೋದಿ ಅವರನ್ನ ಟೀಕಿಸುವುದಕ್ಕೆ ಇದನ್ನು ಅಸ್ತ್ರವಾಗಿ ಬಳಸಲಾಗ್ತಾ ಇದೆ. ಕೈ ಎತ್ತಿದ್ದಾರೆ.
ಮೋದಿ ಅವ್ರನ್ನ ಮೋದಿ ಅವ್ರನ್ನ ಟೀಕೆ ಮಾಡುವವರಿಗೆ ಬುದ್ಧಿ ಇಲ್ಲ. ಯಾಕಂದರೆ ಯಾವುದೋ ಒಂದು ಪ್ರಕರಣವನ್ನು ತಗೊಂಡು ರಾಷ್ಟ್ರದ ಪ್ರಧಾನಿಯನ್ನು ಟೀಕೆ ಮಾಡುವುದೇ ಮೂರ್ಖತನದ ಪರಮಾವಧಿ. ಆ ಕಾರಣಕ್ಕೆ ಈ ಪ್ರಕರಣಕ್ಕೂ ಮೋದಿಗೂ ಯಾವುದೇ ಸಂಬಂಧಗಳಿಲ್ಲ. ಚುನಾವಣೆ ತನ್ನಷ್ಟಕ್ಕೆ ನಡೆಯುತ್ತೆ. ನಮ್ಮ ಮೋದಿ ಗೆಲ್ತಾರೆ, ನಮ್ಮ ಪಾರ್ಟಿ ಗೆಲ್ಲುತ್ತೆ, ನಮ್ಮ ರಾಘವೇಂದ್ರ ಗೆಲ್ತಾರೆ, ಮೋದಿ ಪ್ರಧಾನಿ ಆಗ್ತಾರೆ.
ದೇಶಾದ್ಯಂತ ಪ್ರಚಾರದಲ್ಲಿ ಕಾಂಗ್ರೆಸ್ ಇದನ್ನೇ ಒಂದು ಅಸ್ತ್ರವಾಗಿ ಬಳಸ್ಕೊಳ್ತಾ ಇದೆ. ಉತ್ತರ ಭಾರತದ ಭಾಗದಲ್ಲೆಲ್ಲ ಹೋದ್ರೆ.
ಈಗ ಏನೂ ಇಲ್ಲದೆ ಇದ್ದವರು ಕಡೆ ಏನನ್ನಾದರೂ ಹೇಳಬೇಕಂತೇಳಿ ಹೇಳ್ತಾರೆ. ಅದಕ್ಕೆಲ್ಲ ಉತ್ತರವನ್ನು ಕಲ್ಪಿಸಬೇಕಾಗಿಲ್ಲ, ಅರ್ಥವನ್ನು ಕಲ್ಪಿಸಬೇಕಾಗಿಲ್ಲ.
ರಾಯ್ ಬರೇಲಿಗೆ ರಾಹುಲ್ ಗಾಂಧಿ ಅಂತ ಅಂದ್ರೆ ಅಮ್ಮನ ಕ್ಷೇತ್ರ.
ರಾಯಬರೇಲಿ ಸೋನಿಯಾ ಗಾಂಧಿ ಬಹಳ ವರ್ಷಗಳ ಕಾಲ ಅಲ್ಲಿ
ಕೇರಳದಲ್ಲಿ ಅವ್ರಿಗೆ ಗೆಲ್ಲೋದು ಗ್ಯಾರಂಟಿ ಇಲ್ಲದೆ ಇದ್ದರೆ ರಾಯಬರೇಲಿ ಹುಡ್ಕೊಳ್ಬೇಕು, ಬೇರೆ ದಾರಿಯಲ್ಲಿದೆ. ರಾಯಬರೇಲಿ ರಾಹುಲ್ ಗಾಂಧಿ ಅಂತ ಹೇಳಿದರೆ ಸ್ಲೋಗನ್ ಶುರುವಾದದ್ದೇ ಕೇರಳದಲ್ಲೆಲ್ಲ ಹಿನ್ನಡೆ ಆಗ್ತದೆ, ವಯನಾಡಲ್ಲಿ ಹಿನ್ನಡೆ ಆಗ್ತದೆ ಅನ್ನುವ ಕಾರಣಕ್ಕೆ ರಾಯಬರೇಲಿ ಗೆಲ್ತೇನೆ ಅಂತ ಹೇಳ್ತಾರೆ, ನಿಲ್ತೇನೆ ಅಂತ ಹೇಳ್ತಾರೆ. ನಿಲ್ಲಿ ಅಂತ ಹೇಳೋದು ನಮ್ಮ ಆಶಯ. ಅಲ್ಲೂ ಗೆಲ್ತೇವೆ ನಾವು, ಅಲ್ಲೂ ನಾವು ಗೆಲ್ತೇವೆ, ರಾಯಬರೇಲಲ್ಲೂ ನಾವು ಗೆಲ್ತೇವೆ.
ಎಲ್ಲಿ ರಾಯಬರೇಲಿ. ಸಿಟಿಯಲ್ಲಿ ಸಿಟಿಯಲ್ಲಿ ಭಾರಿ ಸ್ಲೋ ಆಯ್ತು, ಸ್ವಲ್ಪ ಸ್ಪೀಡ್ ಅಪ್ ಕೇಳು. ಫೋನ್ ಯಾರು ತಗುದಿಲ್ಲ.
ಆ, ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ಬಹಳ ತ್ರಿಕೋನ ಸ್ಪರ್ಧೆ, ಜಿದ್ದಾಜಿದ್ದಿ.
ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಬೂತ್ ಮಟ್ಟದಲ್ಲಿ, ಶಕ್ತಿ ಕೇಂದ್ರ ಮಟ್ಟದಲ್ಲಿ, ಮಹಾಶಕ್ತಿ ಕೇಂದ್ರ ಮಟ್ಟದಲ್ಲಿ, ಮಂಡಲ ಮಟ್ಟದಲ್ಲಿ ಇಡೀ ಕ್ಷೇತ್ರ ವ್ಯಾಪಿ ಜನಸಾಮಾನ್ಯರ ಭಾವನೆಗಳನ್ನು ಅರ್ಥ ಮಾಡಿಕೊಂಡಾಗ, ಯುವಕರ ರಣೋತ್ಸವವನ್ನು ಅರ್ಥ ಮಾಡಿಕೊಂಡಾಗ, ರಾಷ್ಟ್ರಭಕ್ತ ಮಹಿಳೆಯರೆಲ್ಲ ಒಟ್ಟಾಗಿ ಒಂದಾಗಿ ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಿ ಆಗಬೇಕು ಅನ್ನುವಂಥ ಆಶಯವನ್ನು ಕಂಡಾಗ ನಿಶ್ಚಯವಾಗಿ ಬಹುದೊಡ್ಡ ಅಂತರದಲ್ಲಿ ಭಾರತೀಯ ಜನತಾ ಪಕ್ಷದ ನಮ್ಮ ಅಭ್ಯರ್ಥಿ ರಾಘವೇಂದ್ರ ಅವರು ಗೆಲ್ತಾರೆ ಅನ್ನುವಂಥ ವಿಶ್ವಾಸವನ್ನು ಹೊಂದಿದ್ದೇವೆ. ಇವತ್ತು ಮನೆ ಮನೆಗೆ ಭೇಟಿ ಕೊಟ್ಟಿದ್ದೆ, ಮತದಾರರನ್ನ ಮಾತ ಮಾತನಾಡಿಸಿದ್ದೆ. ಎಲ್ಲರೂ ಕೂಡ ಒಟ್ಟಾಗಿ ಒಂದಾಗಿ ಈ ದೇಶವನ್ನು ಮುನ್ನಡೆಸಬಲ್ಲಂಥ, ಈ ದೇಶವೊಂದಕ್ಕೆ ಭಯೋತ್ಪಾದನೆ ನಿಯಂತ್ರಣಕ್ಕೆ ತರಬಲ್ಲ, ದೇಶದಲ್ಲಿ ಗಡಿಯನ್ನು ಭದ್ರಗೊಳಿಸಿ ಭಾರತದ ನೂರ ನಲವತ್ತಾರು ಕೋಟಿ ಜನರಿಗೆ ನೆಮ್ಮದಿಯ ಬದುಕನ್ನು ಕಟ್ಟಿಕೊಡಬಲ್ಲಂಥ ಸಾಮರ್ಥ್ಯ ಇರುವುದು ನರೇಂದ್ರ ಮೋದಿಯವರಿಗೆ ಮಾತ್ರ ಅನ್ನೋದು ವ್ಯಾಪಕವಾಗಿ ಪ್ರಚಾರ ಆಗಿದೆ. ಆ ಹಿನ್ನೆಲೆಯಲ್ಲಿ ಭಾರತದ ಭವಿಷ್ಯವನ್ನು ಬರುವಂಥ ಈ ಚುನಾವಣೆಯಲ್ಲಿ ರಾಘವೇಂದ್ರ ಬಹುದೊಡ್ಡ ಅಂತರದಲ್ಲಿ ಗೆಲ್ತಾರೆ ಮತ್ತು ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಿ ಆಗ್ತಾರೆ ಅನ್ನುವಂಥ ಸ್ಪಷ್ಟ ಸಂದೇಶಗಳು ಮನೆ ಮನೆಯಲ್ಲಿ ಮೂಡ್ತಾ ಇದೆ.
ಬಂಗಾರಪ್ಪನ ಮಗಳು, ರಾಜ್ಕುಮಾರ್ ಕುಟುಂಬದ ಸೊಸೆ, ಈಶ್ವರಪ್ಪನ ವಿರೋಧ.
ಇಲ್ಲಿ ಮಗಳು ಮಗ ಪ್ರಶ್ನೆ ಯಾವುದು ಬರ್ತಾ ಇಲ್ಲ. ಇಲ್ಲಿ ಚುನಾವಣೆ ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಮಧ್ಯೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ನರೇಂದ್ರ ಮೋದಿಯವರು ಪ್ರಧಾನಿ ಆಗಬೇಕಾ, ರಾಹುಲ್ ಗಾಂಧಿ ಪ್ರಧಾನಿ ಆಗಬೇಕಾ ಅನ್ನೋ ಚರ್ಚೆ ಮನರಲ್ಲಿರೋದು. ದೇಶವನ್ನು ಮುನ್ನಡೆಸುವಂಥ ಸಾಮರ್ಥ್ಯ ಯಾರಿಗಿದೆ, ನರೇಂದ್ರ ಮೋದಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ ಅಂತೇಳಿ ಮನೆ ಮನೆಗೆ ಹೋದಾಗ ಹೇಳ್ತಾರೆ. ಸಣ್ಣ ಸಣ್ಣ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದವರು, ವಿದ್ಯಾವಂತರು, ಬುದ್ಧಿವಂತರು, ಮುಗ್ಧರು, ರೈತರು ಎಲ್ಲರದ್ದು ಒಂದೇ ದನಿ. ದೇಶ ಮುನ್ನಡೆಸಬೇಕಾದ್ರೆ ನರೇಂದ್ರ ಮೋದಿ ಪ್ರಧಾನಿ ಆಗಬೇಕಂತೇಳಿ. ಆ ಕಾರಣಕ್ಕೆ ವ್ಯಕ್ತಿಗಳಿಗಿಂತ ಹೆಚ್ಚಾಗಿ ರಾಷ್ಟ್ರವೇ ಮುನ್ನೆಲೆ ಬರ್ತಾ ಇದೆ. ಬಿ ಜೆ ಪಿ ಗೆಲ್ಲುತ್ತೆ, ರಾಘವೇಂದ್ರ ಗೆಲ್ತಾರೆ, ಮೋದಿ ಪ್ರಧಾನಿ ಆಗ್ತಾರೆ.
ಈಶ್ವರಪ್ಪ ಈಶ್ವರಪ್ಪ
ಈಗ ಈಶ್ವರಪ್ಪ ನಮಗೆ ಹೇಳಿಕೊಟ್ಟದ್ದು ಏನಂತ ಹೇಳಿದರೆ, ಭಾಳ ದೊಡ್ಡರವರು, ಅವ್ರ ಬಗ್ಗೆ ಪ್ರತಿಕ್ರಿಯೆ ಮಾಡೋದಿಲ್ಲ. ಈ ರಾಷ್ಟ್ರ ಮುನ್ನಡೆಸಬೇಕಾದ್ರೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಬೇಕು ಅಂತೇಳಿ ಈಶ್ವರಪ್ಪ ನಮ್ಗೆ ಹೇಳಿಕೊಟ್ಟವರು. ಹಾಗಾಗಿ ನರೇಂದ್ರ ಮೋದಿ ಪ್ರಧಾನಿ ಆಗಬೇಕಾದ್ರೆ ಬಿ ಜೆ ಪಿ ಗೆಲ್ಲಬೇಕು ಅನ್ನುವಂಥ ತೀರ್ಮಾನ ಇದೆ.
ನಾನು ಮೋದಿ ಕೈ ಎತ್ತೇನೆ ಹೇಳ್ತಾರೆ.
ಅವರವ್ರದ್ದು ಅವ್ರ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ಕೊಡೋದಿಲ್ಲ ನಾನು. ಬಿ ಜೆ ಪಿ ಗೆದ್ದರೆ ಮೋದಿ ಪ್ರಧಾನಮಂತ್ರಿ ಆಗ್ತಾರೆ ಅನ್ನುವ ಕಾರಣಕ್ಕೆ ದೇಶ ಗೆಲ್ಲಬೇಕಾದ್ರೆ ಮೋದಿ ಗೆಲ್ಲಬೇಕು, ಮೋದಿ ಗೆಲ್ಲಬೇಕಾದ್ರೆ ಬಿ ಜೆ ಪಿ ಗೆಲ್ಲಬೇಕು, ಬಿ ಜೆ ಪಿ ಗೆಲ್ಲಬೇಕಾದ್ರೆ ರಾಘವೇಂದ್ರ ಗೆಲ್ಲಬೇಕು.
ಈ ಪ್ರ- ಪ್ರಜ್ವಲ್.